ನಮಸ್ಕಾರ, ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿಸ್ ಹಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಮಾತಾಡ್ತಾ ಇರುವಂತಹ ವಿಚಾರ ಅನೈತಿಕ ಸಂಬಂಧವನ್ನು, ಅಂದರೆ ಗಂಡ ಹೊಂದಿರುವಂತಹ ಅನೈತಿಕ ಸಂಬಂಧವನ್ನು ಹೆಂಡತಿ ಸಾಬೀತು ಮಾಡುವುದು ಹೇಗೆ ಎಂಬ ವಿಚಾರದ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದುವರೆಗೂ ನನ್ನ ಚಾನಲನ್ನು ಪ್ರೋತ್ಸಾಹಿಸ್ತಾ ಬಂದಿದ್ದೀರಾ, ಹಾಗೆಯೇ ನಿಮ್ಮ ಸಹಕಾರ ಸಲಹೆ ಇದೇ ರೀತಿ ಮುಂದುವರಿಲಿ ಅಂಥೇಳಿ ನಿಮ್ಮ ಹತ್ರ ಕೇಳ್ಕೊಳ್ತಾ ವಿಷಯಕ್ಕೆ ಬರ್ತಾ ಇದ್ದೀನಿ. ಫ್ರೆಂಡ್ಸ್, ಗಂಡ ತನ್ನ ಹೆಂಡತಿಗೆ ಡೈವೋರ್ಸನ್ನು ಕೊಡದೆ ಒಬ್ಬ ಪರಸ್ತ್ರೀ ಅಥವಾ ಅನೇಕ ಮಹಿಳೆಯರ ಜೊತೆ ಸಂಬಂಧವನ್ನು ಇಟ್ಟುಕೊಂಡ್ರೆ, ಅಂದರೆ ಅನೈತಿಕ ಸಂಬಂಧವನ್ನು ಇಟ್ಟುಕೊಂಡ್ರೆ, ಅಂದರೆ ವಿವಾಹೇತರ ಸಂಬಂಧವನ್ನು ಇಟ್ಟುಕೊಂಡಾಗ ಹೆಂಡತಿ ಯಾವ ರೀತಿ ಪ್ರೂವ್ ಮಾಡಬಹುದು ಅನ್ನೋ ವಿಚಾರ ಬಹಳ ಮಹತ್ವದ್ದು. ಈ ಒಂದು ಪಾಯಿಂಟ್ಸ್ ಮೇಲೆ, ಅಂದರೆ ಗಂಡ ಅನೈತಿಕ ಸಂಬಂಧವನ್ನು ಇಟ್ಕೊಂಡಿದ್ದಾನೆ, ನನಗೆ ಮತ್ತು ನನ್ನ ನಮ್ಮ ಸಂಬಂಧದಿಂದ ಹುಟ್ಟಿರುವಂತಹ ಮಕ್ಕಳಿಗೆ ಸರಿಯಾಗಿ ನೋಡ್ಕೊಳ್ತಿಲ್ಲ ಅಂಥೇಳಿ ಈ ಒಂದು ಪಾಯಿಂಟ್ಸನ್ನು ಹೆಂಡತಿ ಕೋರ್ಟಲ್ಲಿ ಪ್ರೂವ್ ಮಾಡಿದರೆ Hindu Marriage Act nineteen fifty five section thirteen one sub clause one ಪ್ರಕಾರ ಇದು ಡೈವರ್ಸಿಗೂ ಕೂಡ ಒಂದು ಪ್ರಮುಖವಾದ ಕಾರಣ ಆಗುತ್ತೆ. ಅಂದರೆ ಅನೈತಿಕ ಸಂಬಂಧವನ್ನು ಹೊಂದಿರುವ ಪತಿಯೊಂದಿಗೆ ನಾನು ಜೀವನವನ್ನು ನಡೆಸಲಿಕ್ಕೆ ಆಗೋದಿಲ್ಲ ಅಂಥೇಳಿ ಡೈವರ್ಸಿಗೆ ಹಾಕ್ಕೊಂಡ್ರೆ ಇದೇ ಒಂದು ಪಾಯಿಂಟ್ಸ್ ಮೇಲೆ ಕೋರ್ಟು ಕೂಡ ಈಸಿಯಾಗಿ ಆಕೆಗೆ ಡೈವರ್ಸನ್ನು ಕೊಡಲಿಕ್ಕೆ ಅವಕಾಶ ಇದೆ. ವ್ಯಭಿಚಾರ ಅಂದರೆ ಏನು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬೇಕಾಗತ್ತೆ. ಗಂಡನು ಇನ್ನೊಬ್ಬ ಸ್ತ್ರೀಯೊಂದಿಗೆ ದೈಹಿಕ ಮತ್ತು ಆಪ್ತ ಸಂಬಂಧವನ್ನ ಹೊಂದುವುದನ್ನ ಕಾನೂನಿನ ಪ್ರಕಾರ ವ್ಯಭಿಚಾರ ಅಂತೇಳಿ ಪರಿಗಣಿಸ್ತಾರೆ. ನೈತಿಕ ಅಧಃಪತನ ಆಗಿರೋದ್ರಿಂದ ವಿವಾಹ ದಾಂಪತ್ಯದಲ್ಲಿ ಪತಿ ಪತ್ನಿಯರ ವಿಶ್ವಾಸವನ್ನ ಹಾಳು ಮಾಡೋದ್ರಿಂದ ಅದು ಒಂದು ಪ್ರಮುಖ ಕಾರಣ ಅಂಥೇಳಿ ನ್ಯಾಯಾಲಯ ಕೂಡ ಪರಿಗಣಿಸುತ್ತೆ, ಸಮಾಜ ಕೂಡ ಪರಿಗಣಿಸುತ್ತೆ. ಇದೇ ಒಂದು ಅಂಶದ ಮೇಲೆ, ಇದೇ ಒಂದು ಮುಖ್ಯಾಂಶದ ಮೇಲೆ ಪತ್ನಿ ಈಸಿಯಾಗಿ ಡೈವರ್ಸನ್ನು ಕೂಡ ಕೋರ್ಟಿನಿಂದ ತಗೊಳ್ಳಿಕ್ಕೆ ಅವಕಾಶ ಇದೆ. ಹಾಗೆ ಕೋರ್ಟು ಇಂತಹ ವಿಚಾರವನ್ನು ಪರಿಗಣನೆಗೆ ಎತ್ತುಕೊಳ್ಳುವಾಗ ಪ್ರಿಪೋರೆಂಡರೆನ್ಸ್ ಆಫ್ ಪ್ರಾಬಬಿಲಿಟಿ ಅನ್ನೋ ಒಂದು ಥಿಯರಿಯ ಮೇಲೆ ಸಾಕ್ಷ್ಯವನ್ನು ಪರಿಶೀಲನೆ ಮಾಡುತ್ತದೆ. ಅಂದರೆ ನೇರ ದೃಢತೆ ಇಲ್ಲದಿದ್ದರೂ ಕೂಡ ದೃಢವಾದ ಶಂಕೆ ಮತ್ತು ನಿರಂತರ ವರ್ತನೆ ಪತಿಯಿಂದ ಇನ್ನೊಬ್ಬ ಸ್ತ್ರೀಯ ಜೊತೆ ಬೇರೆ ಬೇರೆ ರೀತಿಯಲ್ಲಿ ಕಮ್ಯುನಿಕೇಷನ್ ಇದೆ ಅನ್ನೋದನ್ನು ಕೋರ್ಟಿಗೆ ಹೆಂಡತಿ ಮನವರಿಕೆ ಮಾಡಿಕೊಟ್ರೆ ಅದು ಒಂದು ಪ್ರಮುಖ ಸಾಕ್ಷ್ಯವಾಗಿ ಕೋರ್ಟು ತಗೊಂಡು ಆಕೆಗೆ ನ್ಯಾಯವನ್ನು ಒದಗಿಸ್ಕೊಡ್ಲಿಕ್ಕೆ ಅವಕಾಶ ಕಾನೂನಲ್ಲಿ ಇದೆ. ಹಾಗೆ ಹೆಂಡತಿ ಬಳಸಬಹುದಾದ ಪ್ರಮುಖ ಸಾಕ್ಷ್ಯಗಳು ಅಂದರೆ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಅಂತ ಹೇಳ್ತಾರೆ. ನೇರವಾಗಿ ಪರಸ್ತ್ರೀಯೊಂದಿಗೆ ತನ್ನ ಗಂಡ ಇದ್ದಾನೆ ಅಂಥೇಳಿ ಫೋಟೋ ತೆಗೆಯೋದಾಗಲಿ ವಿಡಿಯೋ ತೆಗೆಯೋದಾಗಲಿ ಆಕೆಗೆ ಸಾಧ್ಯ ಆಗದೇ ಇರ್ಬೋದು. ಆದರೆ ಸುತ್ತಮುತ್ತಲ ನಂಬಲರ್ಹವಾದ ಸಾಕ್ಷಿಯನ್ನು ಆಕೆ ಕಲೆ ಹಾಕಲಿಕ್ಕೆ ಕಾನೂನಲ್ಲಿ ಅವಕಾಶವಿದೆ. ಅದು ಆ ಅಂಶಗಳು ಯಾವುವು ಯಾವುವು ಅಂದರೆ ಮೊಬೈಲ್ ಮೆಸೇಜುಗಳು. ಮೊಬೈಲ್ ಮೆಸೇಜುಗಳು ಅಂದರೆ ಆಕೆಯ ಗಂಡ ಬೇರೆಯ ಸ್ತ್ರೀಯೊಂದಿಗೆ ಮೊಬೈಲ್ನಲ್ಲಿ ಮೆಸೇಜ್ಗಳನ್ನು ಕಳಿಸೋಂಥದ್ದು ಇರ್ಬೋದು, ಚಾಟಿಂಗ್ ಮಾಡಿರುವಂಥದ್ದು ಇರ್ಬೋದು, ವಾಟ್ಸಪ್ ಮೆಸೇಜ್ಗಳು ಇರ್ಬೋದು, ಟೆಕ್ಸ್ಟ್ ಮೆಸೇಜ್ಗಳು ಇರ್ಬೋದು, ಹಾಗೆ ಇಮೇಲ್ಗಳ ಮೂಲಕ ಇನ್ನೊಬ್ಬ ಸ್ತ್ರೀಯೊಂದಿಗೆ ಅನೈತಿಕ ಸಂಬಂಧವನ್ನು ತನ್ನ ಗಂಡ ಹೊಂದಿದ್ದಾನೆ ಅನ್ನೋದನ್ನು ಕೋರ್ಟಿಗೆ ಆಕೆ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಹಾಗೆ ಇನ್ನೊಂದು ಅಂಶ ಅಂದರೆ ಫೋಟೋಗಳು. ಫೋಟೋ ಮತ್ತು ವಿಡಿಯೋಗಳನ್ನು ವಿಡಿಯೋ ಕಾಲು ರೆಕಾರ್ಡೆಡ್ ಇದ್ದರೆ ಗಂಡ ಇನ್ನೊಬ್ಬ ಸ್ತ್ರೀ ಜೊತೆಗೆ ಸಂಬಂಧ ಹೊಂದಿದ್ದಾನೆ ಅಂಥೇಳಿ ಆಕೆ ಪ್ರೂವ್ ಮಾಡಲಿಕ್ಕೆ ಇದು ಒಂದು ಪ್ರಮುಖ ಅಂಶವಾಗಿ ಕಂಡುಬರುತ್ತೆ. ಹಾಗೆ ಹೋಟೆಲ್ ಮತ್ತು ಲಾಡ್ಜ್ ಬಿಲ್ಲುಗಳು. ಆ ಗಂಡ ಇನ್ನೊಬ್ಬ ಸ್ತ್ರೀಯೊಂದಿಗೆ ಇಂಥ ಹೋಟೆಲಲ್ಲಿ ತಂಗಿದ್ದ, ರೆಗ್ಯುಲರ್ ಆಗಿ ಇರ್ಬೋದು ಅಥವಾ ಒಂದು ದಿನದ ಮಟ್ಟಿಗೆ ಇರ್ಬೋದು, ಹೋಟೆಲಲ್ಲಿ ಇನ್ನೊಬ್ಬ ಸ್ತ್ರೀಯೊಂದಿಗೆ ಗಂಡ ಕಾಲ ಕಳೆದಿದ್ರೆ, ಉಳ್ಕೊಂಡಿದ್ರೆ, ಜನರಲ್ ಆಗಿ ನಿಮಗೂ ಗೊತ್ತಿರುತ್ತೆ ಅಂಥೇಳಿ ನಾನು ಭಾವಿಸ್ತೀನಿ. ಯಾರೇ ಆಗಲಿ ಒಂದು ಹೋಟೆಲಲ್ಲಿ ಉಳ್ಕೋಬೇಕಾದ್ರೆ ಪ್ರಮುಖವಾಗಿ ಆಧಾರ್ ಕಾರ್ಡನ್ನು ಕೇಳ್ತಾರೆ. ಗಂಡ, ಆಕೆಯ ಗಂಡ ಮತ್ತು ಆಕೆಯೊಂದಿಗೆ ಹೋದ ಸ್ತ್ರೀಯ ಆಧಾರ್ ಕಾರ್ಡನ್ನು ಕೊಟ್ಟು ಹೋಟೆಲನ್ನು ರೂಮ್ ಬುಕ್ ಮಾಡೋದ್ರಿಂದ ಈಸಿಯಾಗಿ ಅವರ ಆಧಾರ್ ಕಾರ್ಡ್ ಮೇಲೆ ಯಾವ ಹೋಟೆಲಲ್ಲಿ ತಂಗಿದ್ದರು, ಯಾವಾಗ ತಂಗಿದ್ದರು, ಎಷ್ಟು ದಿನ ಉಳ್ಕೊಂಡಿದ್ರು ಅನ್ನೋ ಒಂದು ಅಂಶವನ್ನು ಚೆಕ್ ಇನ್ ಬಿಲ್ಗಳಲ್ಲಿ ಮತ್ತು ಸಿ ಸಿ ಟಿ ವಿ ಫುಟೇಜ್ಗಳ ಮೂಲಕ ಆಕೆ ಟ್ರೇಸ್ ಔಟ್ ಮಾಡಿ ಕೋರ್ಟಿಗೆ ಸಾಕ್ಷ್ಯವನ್ನು ಕೊಡಬಹುದಾಗಿದೆ. ಹಾಗೆ ನೆರೆಮನೆಯವರ ಸಾಕ್ಷ್ಯ ಅಂದರೆ ನೈಬರ್ಸು, ಫ್ರೆಂಡ್ಸ್ ಇರ್ಬೋದು, ನೈಬರ್ಸ್ ಇರ್ಬೋದು, ಅವರುಗಳ ಸಾಕ್ಷ್ಯಗಳನ್ನು ಇಬ್ಬರು ಓಡಾಡಿದ್ದಕ್ಕೆ, ಬೈಕಲ್ಲಿ ಕಾರಲ್ಲಿ ಸುತ್ತಾಡಿದ್ದಕ್ಕೆ, ಮಾತಾಡಿದ್ದಕ್ಕೆ ಅಕ್ಕಪಕ್ಕದವರು ನೋಡಿರುವ ಸಾಕ್ಷ್ಯಗಳಿದ್ದರೆ ಅವುಗಳನ್ನು ಸಹ ಆಕೆ ಪ್ರೂವ್ ಮಾಡಲಿಕ್ಕೆ ಹೆಂಡತಿ ಬಳಸಬಹುದಾಗಿದೆ. ಹಾಗೆ ಪ್ರಯಾಣದ ದಾಖಲೆಗಳು, ಗಂಡ ಗಂಡ ಪರಸ್ತ್ರೀಯೊಂದಿಗೆ ಒಟ್ಟಿಗೆ ಪ್ರಯಾಣ ಮಾಡಿರುವ ಟಿಕೆಟ್ಗಳಿರ್ಬೋದು, ರಶೀದಿಗಳಿರ್ಬೋದು, ಫೋಟೋಗಳಿರ್ಬೋದು, ಇವುಗಳನ್ನು ಕೂಡ ಹೆಂಡತಿ ಕಲೆಕ್ಟ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆ ಬ್ಯಾಂಕ್ ಮತ್ತು ಯು ಪಿ ಐ ದಾಖಲೆಗಳು, ಗಂಡನಿಂದ ಆ ಪರಸ್ತ್ರೀಗೆ ಹಣ ವರ್ಗಾವಣೆಯಾಗಿದ್ದರೆ, ಉಡುಗೊರೆಗಳು ಹೋಗಿದ್ದರೆ, ಯಾವುದೇ ಒಂದು ಬಿಲ್ಲುಗಳು ಆಕೆಯ ಹೆಸರುಗಳಲ್ಲಿ ಗಂಡ ಖರೀದಿ ಮಾಡಿ ಆಕೆಗೆ ಕೊಟ್ಟಿರುವಂಥ ಬಿಲ್ಲುಗಳಿರ್ಬೋದು, ಇವುಗಳನ್ನೆಲ್ಲ ಹೆಂಡತಿ ಒಂದು ಸಾಕ್ಷ್ಯವಾಗಿ ಪರಿಗಣಿಸಲಿಕ್ಕೆ ಅವುಗಳನ್ನು ಕಲೆಕ್ಟ್ ಮಾಡಿ ಕೋರ್ಟಿಗೆ ಕೊಡಬಹುದಾಗಿದೆ. ಹಾಗೆ ಸಾಮಾಜಿಕ ಮಾಧ್ಯಮಗಳ ಸಾಕ್ಷಿಗಳು. ಫ್ರೆಂಡ್ಸ್, ಸಾಮಾಜಿಕ ಮಾಧ್ಯಮಗಳ ಫ್ರೆಂಡ್ಸ್ ಸಾಮಾಜಿಕ ಮಾಧ್ಯಮಗಳ ಸಾಕ್ಷಿಗಳೆಂದರೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್. ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳಲ್ಲಿ ಇಬ್ಬರು ಎಲ್ಲೋ ಒಂದು ಹೋಗಿರುವಂತಹ ದೃಶ್ಯಗಳು, ವಿಡಿಯೋಗಳು ಇಲ್ಲ ಫೋಟೋಗಳನ್ನು ಅವರು ಅಪ್ಲೋಡ್ ಮಾಡಿದರೆ, ಅದನ್ನು ಕೂಡ ಈಕೆ ಸಾಕ್ಷ್ಯವಾಗಿ ಪರಿಗಣಿಸಲಿಕ್ಕೆ ಕಲೆಕ್ಟ್ ಮಾಡಿಕೊಂಡ್ರೆ ಹೆಂಡತಿ ಗಂಡನ ವ್ಯಭಿಚಾರವನ್ನು ಪ್ರೂವ್ ಮಾಡಲಿಕ್ಕೆ ಸಾಕಷ್ಟು ಸಾಕ್ಷ್ಯವಾಗಿ ಕಾನೂನಿನ ಪ್ರಕಾರ ಪರಿಗಣಿಸಬಹುದಾಗಿದೆ. ಹಾಗೆ ಇಬ್ಬರು ಇರುವಂತಹ ಒಟ್ಟಿಗೆ ಮಾಡಿರುವ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರುವ ಪೋಸ್ಟುಗಳು, ಕಾಮೆಂಟುಗಳು, ಲೈಕ್ಗಳು, ಯಾರೇ ಆಗಿರ್ಬೋದು, ಒಂದು ವಿಡಿಯೋವನ್ನು ಲೈಕ್ ಮಾಡಬೇಕು ಅಂದರೆ ಒಬ್ಬರಿಗೆ ಕಾಂಟ್ಯಾಕ್ಟ್ ಇರಬೇಕಾಗ್ತದೆ, ಅವರ ಲಿಂಕ್ಗಳು ಬೇಕಾಗ್ತದೆ. ಲಿಂಕು ಯಾವ ರೀತಿ ಇದೆ, ಆ ಲಿಂಕು ಅನ್ನೋದು ವ್ಯಭಿಚಾರದ ಅಂದರೆ ಅನೈತಿಕ ಸಂಬಂಧದ ಮೂಲಕ ಬಂದಿರುವಂತಹ ಅವರ ಲಿಂಕುಗಳು ಅನ್ನೋದನ್ನು ಕೂಡ ಹೆಂಡತಿ ಪ್ರೂವ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆ ಖಾಸಗಿ ತನಿಖಾ ಸಂಸ್ಥೆಗಳ ಮೊರೆ ಹೋಗಬಹುದು ಹೆಂಡತಿ. ಅಂದರೆ ಇದಕ್ಕೋಸ್ಕರನೇ ಇಬ್ಬರು ಅಂದರೆ ತನ್ನ ಗಂಡ ಅನುಮಾನಾಸ್ಪದವಾಗಿ ಇನ್ನೊಬ್ಬ ಸ್ತ್ರೀ ಜೊತೆಗೆ ನಡ್ಕೊಳ್ತಾನೆ ಅಂತೇಳಿ ಪ್ರೈವೇಟ್ ಇನ್ವೆಸ್ಟಿಗೇಷನ್ ಟೀಮ್ ಮೂಲಕ ಪ್ರೈವೇಟ್ ಇನ್ವೆಸ್ಟಿಗೇಟರನ್ನು ಅಪಾಯಿಂಟ್ ಮಾಡ್ಕೊಳ್ಳೋದ್ರ ಮೂಲಕ ಕೂಡ ಕಾನೂನಿನ ಪ್ರಕಾರ ಹೆಂಡತಿ ಅದನ್ನು ಗಂಡನ ವ್ಯಭಿಚಾರವನ್ನು ಅಥವಾ ಅನೈತಿಕ ಸಂಬಂಧವನ್ನು ಪ್ರೂವ್ ಮಾಡಲಿಕ್ಕೆ ಕಾನೂನಲ್ಲಿ ಅವಕಾಶ ಕೂಡ ಇದೆ. ಹೇಗೆಂದರೆ ಗಂಡ ಎಷ್ಟೊತ್ತಿಗೆ ಹೊರಡ್ತಾನೆ, ಎಲ್ಲಿ ಹೋಗ್ತಾನೆ, ಆಕೆಯನ್ನು ಎಲ್ಲಿ ಮೀಟ್ ಮಾಡ್ತಾನೆ ಅನ್ನೋದನ್ನು ಅವನ ಗಂಡ ಮನೆಯಿಂದ ಹೊರಟು ವಾಪಸ್ಸು ಮನೆಗೆ ಬರುವವರೆಗೆ ಅವನ ಚಲನವಲನಗಳನ್ನು ಹೆಂಡತಿ ಸ್ಟಡಿ ಮಾಡಲಿಕ್ಕೆ ಪ್ರೈವೇಟ್ ಇನ್ವೆಸ್ಟಿಗೇಟರನ್ನು ಕೂಡ ಅಪಾಯಿಂಟ್ ಮಾಡಿಕೊಳ್ಳಿಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಹಾಗೆ ವೈದ್ಯಕೀಯ ಮತ್ತು ಡಿ ಎನ್ ಎ ಸಾಕ್ಷ್ಯಗಳು. ಅನೈತಿಕ ಸಂಬಂಧದಿಂದ ಗರ್ಭಧಾರಣೆ ಆಗಿದ್ದರೆ, ಅಂದರೆ ತನ್ನ ಪತಿಯಿಂದ ಪರಸ್ತ್ರೀಯೊಬ್ಬಳು ಗರ್ಭಧಾರಣೆ ಆಗಿದ್ದರೆ, ಇಲ್ಲ ಮಗು ಹುಟ್ಟಿದ್ದರೆ ಅದಕ್ಕೆ ಡಿ ಎನ್ ಎ ಪರೀಕ್ಷೆಯನ್ನು ಮಾಡಿಸುವುದರ ಮೂಲಕ ನ್ಯಾಯಾಲಯದ ಮೂಲಕ ಅರ್ಜಿಯನ್ನು ಹಾಕಿ ಆಕೆ ತನ್ನ ಗಂಡ ವ್ಯಭಿಚಾರದಲ್ಲಿ ಬದುಕ್ತಾ ಇದ್ದಾನೆ ಅಂಥೇಳಿ ಅದನ್ನು ಕೂಡ ಪ್ರೂವ್ ಮಾಡಲಿಕ್ಕೆ ಅವಕಾಶ ಇದೆ. ಹಾಗೆ ನಿವಾಸದ ಸಾಕ್ಷಿ ಅಂದರೆ ರೆಸಿಡೆನ್ಷಿಯಲ್ ಎವಿಡೆನ್ಸ್ ಅಂತ ಹೇಳಬಹುದು. ಗಂಡನು ಇನ್ನೊಬ್ಬ ಮಹಿಳೆಗೆ ಒಂದು ಬಾಡಿಗೆ ಮನೆಯನ್ನು ಮಾಡಿಕೊಟ್ಟಿದ್ರೆ, ಇಲ್ಲ ಒಂದು ಪಿ ಜಿಯಲ್ಲೇ ಇಟ್ಟಿದ್ರೆ, ಇಲ್ಲ ಒಟ್ಟಿಗೆ ಕೆಲವು ಕಾಲ ವಾಸವಾಗಿದ್ದ ಬಗ್ಗೆ, ಮತ್ತು ಕೆಲವೊಂದು ಸಮಯ ಇಬ್ಬರು ಟೈಮನ್ನು ಸ್ಪೆಂಡ್ ಮಾಡಿದ್ರ ಬಗ್ಗೆ ಕೂಡ ಹೆಂಡತಿ ಸಾಕ್ಷ್ಯವನ್ನು ಕಲೆಕ್ಟ್ ಮಾಡಿ ಕೋರ್ಟಿಗೆ ಕೊಡುವಂಥ ಅವಕಾಶಗಳಿದೆ. ಹಾಗೆ ಕಾಲ್ ರೆಕಾರ್ಡ್ಗಳು ಅಂದರೆ ಅವರಿಬ್ಬರ ಸಂಭಾಷಣೆ, ತನ್ನ ಗಂಡ ಪರಸ್ತ್ರೀಯೊಂದಿಗೆ ಮಾಡಿರುವ ಕಾಲ್ ರೆಕಾರ್ಡ್ಗಳನ್ನು, ಕಾಲ್ ಡೀಟೇಲ್ಸ್ ರೆಕಾರ್ಡ್ಗಳನ್ನು, ಅಂದರೆ ಸಿ ಡಿ ಆರ್ ಅಂತ ಏನು ಹೇಳ್ತೀವಿ ಶಾರ್ಟ್ ಫಾರ್ಮಲ್ಲಿ, ಅದನ್ನು ಕೂಡ ತೆಗೆಸಲಿಕ್ಕೆ ಹೆಂಡತಿಗೆ ಅವಕಾಶ ಇದೆ. ಹಾಗೆ ನಿರಂತರ ಸಂಪರ್ಕ ಮತ್ತು ರಾತ್ರಿ ಸಮಯದ ಕರೆಗಳ ಪ್ಯಾಟ್ರನ್ಗಳನ್ನು ಕೂಡ ಈಕೆ ಚೆಕ್ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಹಾಗೆ ಇಮೇಲ್ ಮತ್ತು ಪತ್ರಗಳು ಅಂದರೆ ಈ ಮ ಇಮೇಲಿನ ಮೂಲಕ ಆಕೆಯನ್ನು ಅಂದರೆ ವಾಟ್ಸಪ್ ಮಾಡಿದರೆ, ಟೆಕ್ಸ್ಟ್ ಮೆಸೇಜಲ್ಲಿ ಮಾಡಿದರೆ, ಕಾಲ್ ಮಾಡಿದರೆ ಹೆಂಡತಿಗೆ ಗೊತ್ತಾಗುತ್ತೆ ಅಂಥೇಳಿ ಕೆಲವು ಪುರುಷರು ಮೇಲ್ಗಳ ಮೂಲಕ ಸಂಭಾಷಣೆಯನ್ನು ಇಟ್ಕೊಳ್ತಾರೆ, ವಿಷಯವನ್ನು ಪರಸ್ಪರ ಚರ್ಚಿಸ್ತಾರೆ. ಅಂಥ ಸಂದರ್ಭದಲ್ಲಿ ಪತಿಯ ಮೇಲ್ಗಳನ್ನು ಚೆಕ್ ಮಾಡಿಸೋದರ ಮೂಲಕ ಆಕೆ ಸಾಕ್ಷ್ಯವನ್ನು ಕಲೆ ಹಾಕಲಿಕ್ಕೆ ಅವಕಾಶ ಇದೆ.
ಹಾಗೆ ಯಾವುದೇ ಇಲ್ಲೀಗಲ್ ಸರ್ವೇಲೆನ್ಸ್, ಹ್ಯಾಕಿಂಗ್ ಅಥವಾ ಖಾಸಗಿತನದ ಉಲ್ಲಂಘನೆ ಮಾಡಿದರೆ ನ್ಯಾಯಾಲಯ ಅದನ್ನು ಕೂಡ ತಿರಸ್ಕರಲಿಕ್ಕೆ ಅವಕಾಶ ಕೂಡ ಇದೆ. ಹಾಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತ ಇದೆ, ಅಂದರೆ ಏಯ್ಟೀನ್ ಸೆವೆಂಟಿ ಟೂನಲ್ಲಿ ಬಂದಂತಹ ಸಾಕ್ಷ್ಯ ಕಾನೂನು ಅಂತ ಇದೆ. ಅದರ ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟಿನ ಸಿಕ್ಸ್ಟಿ ಫೈವ್ ಬಿ ಪ್ರಕಾರ ಎಲೆಕ್ಟ್ರಾನಿಕ್ ಸಾಕ್ಷ್ಯಗಳ ಪ್ರಮಾಣ ಪತ್ರವನ್ನು ಹೆಂಡತಿ ಕೊಟ್ಟು ಇವುಗಳನ್ನೆಲ್ಲ ಪ್ರೂವ್ ಮಾಡಬೇಕಾಗುತ್ತದೆ. ಇದು ಸ್ಟ್ರಿಕ್ಟಾಗಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳ ಆದೇಶದ ಅನ್ವಯವಾಗಿ ಮಾಡಬೇಕಾಗುತ್ತೆ. ಯಾಕೆಂದರೆ sixty five B of Indian Evidence Act ಪ್ರಕಾರ ಕೋರ್ಟಿಗೆ ಪರ್ಮಿಷನ್ ತೊಗೊಂಡು ಆಕೆ ಪ್ರೊಡ್ಯೂಸ್ ಮಾಡಿಲ್ಲ ಈ ಸಾಕ್ಷ್ಯಗಳನ್ನೆಲ್ಲ ಅಂದರೆ ಹ್ಯೂಮನ್ ರೈಟ್ಸ್ ವೈಲೇಷನ್ ಆಗುತ್ತೆ. ನನ್ನ ಖಾಸಗಿ ಹಕ್ಕಿನ ಉಲ್ಲಂಘನೆಯನ್ನು ನನ್ನ ಹೆಂಡತಿ ಮಾಡಿದಾಳೆ ಅಂಥೇಳಿ ಪತಿ ಕೂಡ ಆ ಹೆಂಡತಿಯ ಮೇಲೆ ಕಾನೂನು ಕ್ರಮವನ್ನು ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಸಿಕ್ಸ್ಟಿ ಫೈವ್ ಬಿ ಬಗ್ಗೆನೇ ಒಂದು ಯಾವ ರೀತಿ ಹಾಕಬೇಕು, ಅದರ ಪ್ರೊಸೀಜರ್ ಏನು ಅನ್ನೋದು ಸಹ ಈ ವಿಡಿಯೋ ಲಾಂಗ್ ವಿಡಿಯೋ ಆಗೋದ್ರಿಂದ ಅದನ್ನು ಪ್ರತ್ಯೇಕವಾಗಿ ನಾನು ಇನ್ನೊಂದು ವಿಡಿಯೋದಲ್ಲೇ ಮಾಡ್ತೀನಿ. ಇವನ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಯಾವ ರೀತಿ ಆಕೆ ಯಾವ ಸರ್ಟಿಫಿಕೇಟನ್ನು ಹಾಕಿಬಿಟ್ಟು ಕೋರ್ಟಿಗೆ ಪ್ರೊಡ್ಯೂಸನ್ನು ಮಾಡಬಹುದಾಗಿದೆ ದಾಖಲೆಗಳನ್ನು ಅನ್ನೋದನ್ನು ಸಪ್ರೇಟ್ ವಿಡಿಯೋದಲ್ಲಿ ಮಾಡ್ತೀನಿ. ಫ್ರೆಂಡ್ಸ್, ಮೊದಲ ಬಾರಿಗೆ ಸರೋಜಾ ಚಂಗೊಳ್ಳಿ ಸಬ್ ಚಾನಲನ್ನು ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಎಪಿಸೋಡ್ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಗಳಿಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಅಂಥೇಳಿ ಇದೇ ಒಂದು ವಿಷಯದ ಬಗ್ಗೆ ಮುಂದುವರಿಸ್ತಾ ಇದ್ದೀನಿ. ಹಾಗೆ ಸಾಕ್ಷಿಗಳು ನಿಖರ ಮತ್ತು ನಿರಂತರ ಮತ್ತು ವಿಶ್ವಾಸಾರ್ಹವಾಗಿದ್ದರೆ ಮಾತ್ರ ಕೋರ್ಟು ಅದನ್ನು ಪರಿಗಣನೆಗೆ ತಗೊಳ್ಳುತ್ತದೆ. ಅದನ್ನು ನೆನ್ಪಿಟ್ಕೋಬೇಕಾಗ್ತದೆ. ಯಾಕೆಂದರೆ ಸರ್ಕಮ್ಸ್ಟೆನ್ಷಿಯಲ್ ನೇರ ಎವಿಡೆನ್ಸ್ ಸಿಗಲಿಲ್ಲ, ಡೈರೆಕ್ಟ್ ಎವಿಡೆನ್ಸ್ ಅಂದರು ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸು ನಂಬಲರ್ಹವಾಗಿರಬೇಕು. ಆ ರೀತಿ ಅಥೆಂಟಿಕೇಟೆಡ್ ಆಗಿದ್ದರೆ ಮಾತ್ರ ಕೋರ್ಟು ಅದನ್ನು ಪರಿಗಣಿಸಲಿಕ್ಕೆ ಅವಕಾಶ ಇದೆ. ಹಾಗೆ ಕೇವಲ ಅನುಮಾನ ಅಥವಾ ಮಾತಿನ ಆಧಾರದ ಮೇಲೆ ಖಂಡಿತವಾಗಲೂ ಪತ್ನಿಗೆ ಪತಿಯ ವ್ಯಭಿಚಾರವನ್ನು ಪ್ರೂವ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಯಾವತ್ತೂ ಕೋರ್ಟು ಒಂದು ಸಾಕ್ಷ್ಯವನ್ನು ವಿಶ್ವಾಸಾರ್ಹ ಸಾಕ್ಷ್ಯ ಅಂಥೇಳಿ ಬಿಲಿಯೇಬಲ್ ಎವಿಡೆನ್ಸ್ ಅಂತ ತಗೋಬೇಕು ಅಂದರೆ ಡಾಕ್ಯುಮೆಂಟ್ರಿ ಎವಿಡೆನ್ಸು ಕೂಡ ಮುಖ್ಯ ಆಗುತ್ತೆ. ಏನೋ ಮೇಡಮ್ ಹೇಳಿದರು ಒಂದಿಷ್ಟು ದಾಖಲೆಗಳು ಸಿಕ್ಬಿಟ್ಟಿದೆ, ಜಡ್ಜ್ ಕೈಲಿ ಕೊಟ್ಬಿಡೋದು ಅಂತಲ್ಲ. ಜಡ್ಜ್ ಕೈಗೆ ಕೊಡಬೇಕಂದ್ರೂ ಸಾಕಷ್ಟು ಪ್ರೊಸೀಜರ್ಗಳಿದೆ. ನಾನು ಆಗಲೇ ಹೇಳಿದೆ, ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಅಂಡರ್ನಲ್ಲೇ ಅದನ್ನೆಲ್ಲ ಕ್ರಮವತ್ತಾಗಿ ಪ್ರೊಸೀಜರ್ ಪ್ರಕಾರನೇ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಿ ಆಕೆಯ ಎವಿಡೆನ್ಸ್ ಮಾಡಬೇಕು. ಆ ಎವಿಡೆನ್ಸಿನ ಆಧಾರದ ಮೇಲೆ ಪತ್ನಿಗೆ ಅನ್ಯಾಯ ಮಾಡಿದ್ದಾನೆ ಎಂಬ ಕಾರಣಕ್ಕೋಸ್ಕರ ವಿಚ್ಛೇದನಕ್ಕೂ ಕೂಡ ಕಾರಣ ಆಗುತ್ತೆ. ಆದರೆ ಅದಕ್ಕೆ ಸಪ್ರೇಟ್ ಸೆಕ್ಷನ್ಗಳಿದೆ. ವ್ಯಭಿಚಾರ ಮಾಡಿದಂತಹ ಪತಿಯ ಮೇಲೆ ಯಾವ ರೀತಿ ಕಾನೂನು ಕ್ರಮವನ್ನು, ಕ್ರಿಮಿನಲ್ ಕೇಸುಗಳನ್ನು ಹಾಕಲಿಕ್ಕೂ ಕೂಡ ಪತ್ನಿಗೆ ಅವಕಾಶ ಇದೆ. ಹಾಗೆ ಗಂಡನ ವ್ಯಭಿಚಾರ ಸಾಬೀತಾದರೆ ಹೆಂಡತಿ ವಿಚ್ಛೇದನಕ್ಕೆ ಅರ್ಜಿಯನ್ನು ಹಾಕಲಿಕ್ಕೂ ಕೂಡ ಬಹಳ ಸುಲಭವಾದ ದಾರಿ ಸಿಗುತ್ತೆ. ಮತ್ತು ಪತಿಯ ಮೇಲೆ ಕ್ರಿಮಿನಲ್ ಕೇಸ್ಗಳನ್ನು ಹಾಕಲಿಕ್ಕೂ ಅವಕಾಶ ಇರುತ್ತೆ. ಮತ್ತು ಅಂತಹ ಪತಿ ಯಾವುದು ಸರ್ಕಾರಿ ಅಥವಾ ಅರೆಕಾಲಿಕ ನೌಕರನಾಗಿದ್ದರೂ ಕೂಡ ವ್ಯಭಿಚಾರದ ಆಧಾರದ ಮೇಲೆ ಅವನ ಮೇಲೆ ಡಿಸಿಪ್ಲಿನರಿ ಆ್ಯಕ್ಷನನ್ನು ತಗೊಳ್ಳಿಕ್ಕೂ ಕೂಡ ಮತ್ತು ಅವನನ್ನು ಕರ್ತವ್ಯದಿಂದ ನಿಯುಕ್ತಿಗೊಳಿಸ್ಲಿಕ್ಕೂ ಕೂಡ ಹೆಂಡತಿಗೆ ಕಾನೂನಲ್ಲಿ ಫೈಟ್ ಮಾಡಿದರೆ ಅವಕಾಶ ಇದೆ ಅನ್ನೋದನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಜೊತೆಗೆ ಮೇಂಟೆನೆನ್ಸ್ ಅಥವಾ ಅಲಿಮನಿ ಕೇಳುವ ಹಕ್ಕು ಇದರಿಂದ ಬರುತ್ತೆ. ತಾನು ಗಂಡ ದುಡ್ದಿದ್ದೆಲ್ಲ ಬೇರೊಬ್ಬ ಪರಸ್ತ್ರೀಗೆ ಹಾಕ್ತಾ ಇದ್ದಾನೆ, ಆಕೆ ವ್ಯಭಿಚಾರದಿಂದ ಹುಟ್ಟಿದ ಮಕ್ಕಳಿಗೆ ಹಾಕ್ತಾ ಇದ್ದಾನೆ, ನನ್ನ ಅಂದರೆ ಕಾನೂನಿನ ಪ್ರಕಾರ ಮದುವೆಯಾದ ಹೆಂಡತಿ ಮತ್ತು ಮಕ್ಕಳಿಗೆ ಅವನ ದುಡಿಮೆ ಹೋಗ್ತಾ ಇಲ್ಲ, ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನೋದನ್ನು ಕೋರ್ಟಿಗೆ ಈ ಮೂಲಕ ಆಕೆ ಪ್ರೂವ್ ಮಾಡಿದರೆ ಮೇಂಟೆನೆನ್ಸನ್ನು ಕೇಳಲಿಕ್ಕೂ ಕೂಡ ಈ ಒಂದು ದಾಖಲೆಗಳು ಸಾಕ್ಷಿಯಾಗ್ತವೆ ಅನ್ನೋದನ್ನು ನಾವು ಮರಿಬಾರ್ದು. ಹಾಗೆ ಪತಿಯ ವ್ಯಭಿಚಾರವು ಹೆಂಡತಿಯ ಮಾನಹಾನಿ ಮತ್ತು ಮಾನಸಿಕ ಕ್ರೂರತೆಯ ಕಾರಣವಾಗುತ್ತದೆ ಮತ್ತು ಅದನ್ನು ನಾವು ಪ್ರಮುಖ ಸಾಕ್ಷ್ಯವಾಗಿ ತಗೊಂಡು ಆತನ ಮೇಲೆ ಕ್ರಿಮಿನಲ್ ಕೇಸುಗಳನ್ನು ಹಾಕಿ ಆತನನ್ನು ಜೈಲಿಗೆ ಕಳಿಸ್ಲಿಕ್ಕೂ ಕೂಡ ಹೆಂಡತಿಗೆ ಅವಕಾಶ ಇದೆ. ಹಾಗೆ ವ್ಯಭಿಚಾರ ಸಾಬೀತಾದರೆ ಗಂಡನು ಹೆಂಡತಿಗೆ ಪರಿಹಾರ ಪಾವತಿಸಬೇಕಾದ ಸಂದರ್ಭಗಳು ಕೂಡ ಒದಗಿ ಬರ್ತವೆ ಅನ್ನೋದನ್ನು ಮರಿಬಾರದು. ಹಾಗೆ ನ್ಯಾಯಾಲಯವು ಕೂಡ ಕೇಸ್ನ ಎಲ್ಲ ಪರಿಸ್ಥಿತಿಗಳನ್ನು, ವರ್ತನೆಗಳನ್ನು, ಸಮಯವನ್ನು, ದಾಖಲೆಯನ್ನು, ಸಾಕ್ಷಿಯನ್ನು ಆಧಾರವಾಗಿಟ್ಟುಕೊಂಡು ಸಾಕಷ್ಟು ಜಡ್ಜ್ಮೆಂಟ್ಗಳು ಪತ್ನಿಯ ಪರವಾಗಿ ಬಂದಂತಹ ಪ್ರಕರಣಗಳು ಇದ್ದಾವೆ. ಹಾಗೆ ಹೆಂಡತಿ ಶಾಂತವಾಗಿ ಮತ್ತು ಕಾನೂನುಬದ್ಧವಾಗಿ ಮತ್ತು ಗೌಪ್ಯತೆಯನ್ನು ಕಾಪಾಡಿಕೊಂಡು ಸಾಕ್ಷ್ಯವನ್ನು ಸಂಗ್ರಹಿಸಬೇಕಾದ ಅಗತ್ಯತೆ ಇದೆ. ಏಕೆಂದರೆ ಒಬ್ಬ ಗಂಡ ಗಂಡ ತಪ್ಪು ಮಾಡಿರಬಹುದು, ಇಲ್ಲ ಹೆಂಡತಿ ತಪ್ಪು ಮಾಡಿರಬಹುದು, ಆದರೆ ಅವುಗಳನ್ನು ಯಾವ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ಬಗೆಹರಿಸ್ಕೋಬೇಕು, ಯಾವ ರೀತಿ ಕಾನೂನಿನ ಚೌಕಟ್ಟಿನಲ್ಲಿ ಸಾಕ್ಷ್ಯಗಳನ್ನು ಕಲೆ ಹಾಕಬೇಕು ಅನ್ನೋದನ್ನು ಹೆಂಡತಿ ಕಾನೂನಿನ ಪ್ರಕಾರವೇ ಮಾಡಬೇಕಾಗ್ತದೆ. ಏಕೆಂದರೆ ಕಾನೂನಿನ ಬಿಟ್ಟರೆ ನಾನು ಆಗಲೇ ಹೇಳಿದ ಹಾಗೆ ವ್ಯಕ್ತಿ ಸ್ವಾತಂತ್ರ್ಯ ಧಕ್ಕೆ ಆಗಿದೆ ಅಂತೇಳಿ ಹೆಂಡತಿಯ ಮೇಲೆ ಗಂಡ ಕಾನೂನಿನ ಪ್ರಕಾರ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಗಂಡನಿಗೆ ಮಾನಹಾನಿ ಆಗದ ರೀತಿ, ಗಂಡನಿಗೆ ಇನ್ಸಲ್ಟ್ ಆಗದ ರೀತಿ ಅಫಿಷಿಯಲ್ ಆಗಿ ಕಾನೂನುಬದ್ಧವಾಗಿ ದಾಖಲೆಗಳನ್ನು ಆತನ ಕಚೇರಿಯಿಂದ ಇರ್ಬೋದು ಅಥವಾ ಬೇರೆ ಬೇರೆ ದೂರವಾಣಿ ಕಚೇರಿಗಳಿರ್ಬೋದು, ಮೊಬೈಲ್ ಆಫೀಸ್ಗಳಿರ್ಬೋದು, ಇವುಗಳನ್ನು ಕಲೆಕ್ಟ್ ಮಾಡ್ಕೋಬೇಕಾಗ್ತದೆ. ಹಾಗೆ ಸುಳ್ಳು ಆರೋಪ ಮಾಡಿದರೆ ಗಂಡನೇ ಹೆಂಡತಿಯ ಮೇಲೆ ಲಕ್ಷಾಂತರ ರೂಪಾಯಿ ಪರಿಹಾರ ಕೇಳಿ ಕ್ರಿಮಿನಲ್ ಕೇಸನ್ನು ಹೆಂಡತಿಯ ಮೇಲೆ ಹಾಕಲಿಕ್ಕೂ ಕೂಡ ಗಂಡನಿಗೆ ಕೀಲಿ ಕೈಯನ್ನು ಕಾನೂನು ಕೊಟ್ಟಿದೆ. ಅಂದರೆ ಹೆಂಡತಿ ತನಗೆ ತಾನು ಮಾಡದ ತಪ್ಪಿಗೆ ಅಥವಾ ಮಾಡಿರುವ ತಪ್ಪಿಗೆ ಇಲ್ಲೀಗಲಾಗಿ ಸಾಕ್ಷ್ಯವನ್ನು ಕಲೆ ಹಾಕುವ ಭರದಲ್ಲಿ ನನಗೆ ವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಆಗಿದೆ, ನನಗೆ ಸಮಾಜದಲ್ಲಿ ಮರ್ಯಾದೆ ಹೋಗಿದೆ, ಕಚೇರಿಯಲ್ಲಿ ಈ ಬಗ್ಗೆ ಮರ್ಯಾದೆ ಹೋಗಿದೆ, ಕಾನೂನುಬದ್ಧವಾಗಿ ನನ್ನ ಹೆಂಡತಿ ಡಾಕ್ಯುಮೆಂಟನ್ನು ಕಲೆಕ್ಟ್ ಮಾಡಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾನಹಾನಿ ಆಗಿದೆ ಅಂಥೇಳಿ ಗಂಡ ಹೆಂಡತಿಯ ಮೇಲೆ ಆ್ಯಕ್ಷನನ್ನು ತಗೊಳ್ಳಿಕ್ಕೆ ಅವಕಾಶ ಇದೆ. ಇಷ್ಟೆಲ್ಲ ವಿಚಾರಗಳು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಇನ್ನೂ ಸಾಕಷ್ಟು ಇದಕ್ಕೆ ಲಿಂಕ್ಡ್ ವಿಚಾರಗಳನ್ನು ಇನ್ನೊಂದು ಪ್ರತ್ಯೇಕ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಏಕೆಂದರೆ ಈ ವಿಡಿಯೋ ತುಂಬ ಪ್ರೊಲಾಂಗ್ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ. ಫ್ರೆಂಡ್ಸ್, ನೀವೆಲ್ಲರೂ ನನ್ನ ಚಾನಲನ್ನು ಇದುವರೆಗೂ ನೋಡ್ತಾ ಇದ್ದೀರಿ, ಕಾಮೆಂಟ್ ಮಾಡ್ತಾ ಇದ್ದೀರಿ. ಇದೇ ರೀತಿ ನಿಮಗೆ ಯಾವ ಯಾವ ವಿಚಾರಗಳ ಬಗ್ಗೆ ಮಾಹಿತಿ ಬೇಕು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ನೀವು ಸಂಕ್ಷಿಪ್ತವಾಗಿ ಬರೆದು ಕಳಿಸಿದರೆ ನಾನು ಮುಂದಿನ ವಿಡಿಯೋದಲ್ಲಿ ಆ ವಿಚಾರಗಳ ಬಗ್ಗೆನೂ ಮಾತಾಡಿ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you for watching Saroja Changolli's Hub channel.